ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ತಮ್ನೇಲ್ ನೋಡಿ ನಿಮಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತಾಗಿರಬೇಕು ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಹೌದು, ಹೆಣ್ಮಕ್ಳು. ಏನು ಮೇಡಮ್ ಹೆಣ್ಮಕ್ಳು ಬಗ್ಗೆನೇ ಮಾತಾಡ್ತೀರಾ ಅಂತ ಕೇಳ್ಬೋದು. ಹೌದು, ಮನೆಯಲ್ಲಿ ಒಂದು ಲಕ್ಷ್ಮೀ ಕಳೆ ಬರಬೇಕು ಅಂದ್ರೂ ಹೆಣ್ಮಕ್ಳಿಂದನೇ. ಉದ್ಧಾರ ಆಗೋದು ಹೆಣ್ಣೆ, ಹಾಳು ಮಾಡೋದು ಹೆಣ್ಣೆ. ಉದಾಹರಣೆಗಳು ಎಷ್ಟೊಂದಿದ್ದಾವೆ ನಮ್ಮ ಹತ್ರ, ಆದರೆ ವಿಡಿಯೋದಲ್ಲೆಲ್ಲ ನಾವು ಹೇಳೋದಕ್ಕಾಗಲ್ಲ. ಯಾವ ರೀತಿ ಇರ್ಬೋದು ಅಂತ ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಅಟ್ಲೀಸ್ಟು ನೀವು ಇದನ್ನು ಪಾಲಿಸ್ಕೊಂಡ್ರೆ, ಪಾಲಿಸ್ತಾ ಹೋದರೆ ಖಂಡಿತವಾಗ್ಲೂ ಮನೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೆಣ್ಮಕ್ಳು ಯಾವ ಥರ ಇರಬೇಕು? ಮದುವೆ ಆದಮೇಲೆ ತನ್ನ ತವ್ರ ಮನೇನ ಬಿಟ್ಟು ನಮಗೆ ಎಲ್ಲ ಸರ್ವಸ್ವ ಎಲ್ಲ ಇವರೇ ಅಂತ ಗಂಡನ ಮನೆಗೆ ಬರ್ತೀವಿ. ಗಂಡನ ಮನೆಗೆ ಬಂದಾಗ ನಾವು ಕೆಲವೊಂದು ನಿಯಮಗಳನ್ನ ಪಾಲಿಸಲೇಬೇಕಾಗತ್ತೆ. ಒಂದು ಬೆಳಗ್ಗೆ ಎದ್ದ ತಕ್ಷಣ ಕೆಲಸಗಳು, ಎಲ್ಲರ ಮನೆಯಲ್ಲೂ ಸರ್ವೇ ಸಾಮಾನ್ಯವಾಗಿ ಕೆಲಸಗಳಿದ್ದೇ ಇರುತ್ತೆ. ಕೆಲಸಗಳನ್ನ ಪಾಲಿಸ್ಬೇಕು. ಹಾಗೆ ಮನೇಲಿರೋ ಅಂಥವ್ರನ್ನ ನೋಡ್ಕೊಬೇಕು, ಹಾಗೆ ಮನೇಲಿ ಮಕ್ಕಳನ್ನ ನೋಡ್ಕೊಬೇಕು. ಹೆಣ್ಮಕ್ಳು ಯಾವ ಥರ ಇರಬಾರ್ದು? ಕೆಲಸ ಎಲ್ಲ ಮಾಡ್ತೀರಾ, ಎಲ್ಲನೂ ಮಾಡ್ತೀರಾ, ಸರಿ ಆಯಿತು, ಅಡುಗೆನೂ ಬಡಿಸ್ತೀರಾ, ಅಡುಗೆನೂ ಇದು ಮಾಡ್ತೀರಾ, ಊಟಕ್ಕೂ ಇಕ್ತೀರಾ. ಮೇಯ್ನು ಯಾವುದರಿಂದ ಮನೆ ಜಾಸ್ತಿ ಕಷ್ಟ ಆಗುತ್ತೆ ಅಂತಂದರೆ ಹೆಣ್ಮಗಳು ಸುಳ್ಳು ಹೇಳೋದ್ರಿಂದ. ಹೌದು, ಯಾವಾಗ ಒಂದು ಹೆಣ್ಣು ಅತಿಯಾಗಿ ಸುಳ್ಳನ್ನ ಹೇಳ್ತಾಳೋ ಆವಾಗ ಆ ಮನೆ ಯಾವತ್ತೂ ಉದ್ಧಾರ ಆಗೋಕ್ಕೆ ಚಾನ್ಸೇ ಇಲ್ಲ. ತುಂಬ ಜಾಸ್ತಿ ಹೆಣ್ಮಕ್ಳು ಯಾವ ಥರ ಸುಳ್ಳು ಹೇಳ್ತಾರೆ ಅಂತಂದರೆ ನಿಜ ತಲೆ ಮೇಲೆ ಒಡೆದಿರೋ ರೀತಿ ಹೇಳ್ತಾ ಇರ್ತಾರೆ. ಅಷ್ಟು ಸುಳ್ಳು, ಸಮಯ ಸಂದರ್ಭ ಯಾವಾಗೋ ಒಂದೊಂದು ಸುಳ್ಳು ಹೇಳೋದು ಅದೊಂಥರ ಇದಾದರೆ, ವ ಪ್ರತಿ ಕೆಲವೊಬ್ಬರು ಹೆಣ್ಮಕ್ಳು ಏನು ಮಾಡ್ತಾರೆ, ಪ್ರತಿ ನಿಮಿಷಕ್ಕೂ ಪ್ರತಿ ಇದರಲ್ಲೂ ಒಂದೊಂದನ್ನ ಸುಳ್ಳುಗಳ್ನ ಹೇಳ್ತಾ ಅಭ್ಯಾಸ ಮಾಡ್ಕೊಂಬಿಟ್ಟಿರ್ತಾರೆ. ಈ ಸುಳ್ಳು ಏನಾಗುತ್ತೆ ಅಂತ ಅಂದರೆ ಒಂದಕ್ಕೆ ಒಂದು ಸುಳ್ಳು, ಒಂದಕ್ಕೆ ಒಂದು ಸುಳ್ಳು, ಸುಳ್ಳು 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 ಜೋಡಿಸಿ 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 ಏನಾಗುತ್ತೆ ಅಂತ ಅಂದರೆ ಅವರ ಮನೆ ಹಾಳಾಗೋಗೋಕ್ಕೆ ಅವರೇ ಕಾರಣ ಆಗ್ಬಿಡ್ತಾರೆ. ತುಂಬ ಜನನ ನಾವು ನೋಡಿದ್ದೀವಿ ಅತಿಯಾಗಿ ಸುಳ್ಳು ಹೇಳೋದು. ಅವರು ನಿಜದ ಇದರಲ್ಲೇನೇ ಅದನ್ನು ಆ ರೀತಿ ಮುಚ್ಚಾಕ್ಬಿಟ್ಟಿರ್ತಾರೆ. ಅವ್ರು ಮಾಡಿರೋ ತಪ್ಪನ್ನು ಕೂಡ ಹೆಣ್ಮಕ್ಳು ಏನು ಮಾಡ್ತಾರೆ ಅಂತಂದರೆ ಚಿಕ್ಕ ವಯಸ್ಸಿಂದಲೇ ಅದನ್ನು ಅಭ್ಯಾಸ ಮಾಡ್ಕೊಂಬಂದ್ಬಿಟ್ಟಿರ್ತಾರೆ. ಯಾರು ಅಷ್ಟೇ, ಈಗ ಬೆಳೆಸೋ ಅಂಥ ಮಕ್ಳು ಅಷ್ಟೇ, ಯಾವುದೇ ಕಾರಣಕ್ಕೂ ಸುಳ್ಳು ಮಾತ್ರ ನಿಜ ಹೇಳಿದ್ರು ಪರವಾಗಿಲ್ಲ, ಅಕಸ್ಮಾತಾಗಿ ಎಲ್ಲ ಒಬ್ ಎಲ್ಲರೂ ಸುಳ್ಳು ಹೇಳೇ ಹೇಳ್ತೀವಿ. ಸಾಮಾನ್ಯವಾಗಿ ಯಾರೂ ತಪ್ಪು ಮಾಡದೇ ಇರಲ್ಲ, ತಪ್ಪು ಮಾಡೇ ಮಾಡ್ತೀವಿ. ಅದನ್ನು ತೀರಾ ಉದ್ದವಾಗಿ ತೀರಾ ಒಂದು ಇದಾಗಿ ಮಾಡಿಕೊಂಡು ಹೋಗ್ತಾ ಇದ್ದರೆ ಅದು ಮುಂದೆ ಬೆಳವಣಿಗೆ ಆಗ್ತಾ ಆಗ್ತಾ ಅದು ತುಂಬಾ ಕಷ್ಟ ಆಗುತ್ತೆ. ಎಲ್ಲ ಹೆಣ್ಮಕ್ಳಿಗೂ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಎಲ್ಲರ ಮನೆಯಲ್ಲೂ ಇದು ಈ ಥರ ಯಾರು ಒಬ್ರು ಇದ್ದೇ ಇರ್ತಾರೆ. ಹೆಣ್ಮಕ್ಳಿಗೆ ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಹೇಳ್ಕೊಡ್ಬೇಕಾಗಿರುವಂಥದ್ದು ನಾವು ತಾಯಿಯಾದವ್ರು ಏನು ಅಂತಂದರೆ, ಎಷ್ಟೇ ಕಷ್ಟ ಬಂದರೂ ಸುಳ್ಳನ್ನ ಹೇಳಬಾರ್ದು. ಸುಳ್ಳು ಹೇಳಿದ್ರೂ ಯಾವುದೋ ಒಂದು ಸಮಯ ಸಂದರ್ಭ ಅನ್ನೋ ಒಂದು ರೀಸನ್ಗೆ ಹೇಳಬೇಕಾಗುತ್ತೆ. ಇದನ್ನು ನೀವು ಹೇಳ್ತಾ ಬಂದರೆ ಖಂಡಿತವಾಗ್ಲೂ ಅವ್ರು ಅರ್ಥ ಮಾಡ್ಕೊತಾರೆ. ಕೆಲವೊಂದು ಮನೆಯಲ್ಲಿ ಹೆಂಗಸರೇ ಆ ಥರ ಇದ್ದಾಗ ಮಕ್ಕಳುಗಳು ಆಲ್ಮೋಸ್ಟ್ ಎಲ್ಲ ಅದೇ ರೀತಿ ಬರ್ತಾ ಇರ್ತಾರೆ. ಅದಕ್ಕೆ ನಾವು ಅವಕಾಶ ಮಾಡಿಕೊಡ್ಬಾರ್ದು. ಅತಿಯಾದ ಸುಳ್ಳು ನಿಮ್ಮ ಎಲ್ಲದಕ್ಕೂ ತೊಂದರೆ, ಎಲ್ಲದಕ್ಕೂ ಇದಾಗುತ್ತೆ. ಒಂದು ಫೈಟೇ ಮಾಡಿಬಿಡ್ತಾರೆ, ನಾವು ವಾದನೆ ಮಾಡಿಬಿಡ್ತಾರೆ. ನಾವು ಆ ತಪ್ಪು ಮಾಡಿಲ್ಲ ಅಂದರೆ ಆ ತಪ್ಪು ನಾವು ಮಾಡೇ ಇಲ್ಲ ಅಂತ ಹೇಳೋ ಅಷ್ಟು ವಾದ ಮಾಡಿದಾಗ ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಮನೆ ಯಾವತ್ತೂ ಉದ್ಧಾರ ಆಗೋಕ್ಕೆ ಆಗಲ್ಲ. ನೀವು ಎಷ್ಟೇ ದುಡೀರಿ, ಏನು ದುಡಿದ್ರೂ ಕೂಡ ನಿಮಗೆ ಕೈ ಎತ್ತಲ್ಲ ಬಾಯಿ ಎತ್ತಲ್ಲ ಇದೊಂದು. ಹಾಗೆ ಹೆಣ್ಮಕ್ಳು ಜೇಬಲ್ಲಿ, ಗಂಡನ ಜೇಬಲ್ಲೇ ಆಗಲಿ, ಅಪ್ಪನ ಜೇಬಲ್ಲೇ ಆಗಲಿ, ಹಾಗೆ ಅಣ್ಣ ತಮ್ಮ ಯಾರದೇ ಒಂದು ಜೇಬಲ್ಲಾಗಲಿ ದುಡ್ಡುಗಳ್ನ ಎತ್ಕೊಳ್ಳೋದು, ಇದನ್ನು ಗಂಡ್ಮಕ್ಳು ಮಾಡ್ತಾರೆ. ನಾನು ಹೇಳಿದ್ದು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಹೆಣ್ಣೆ ಮನೆಗೆ ಒಂದು ಜೀವನ, ಅದು ಹೆಣ್ಣಿಲ್ಲದೆ ಯಾವುದು ಕೂಡ ಅದು ಕ್ಲಿಯರ್ ಆಗಲ್ಲ. ಒಂದು ಮದುವೆ ಊಟಕ್ಕೆ ಹೋದಾಗ ಮದುವೆನಲ್ಲಿ ಉಪ್ಪಿನಕಾಯಿ ಇದ್ರೇ ಒಂದು ಕಳಿಯ ಅಂತ ಹೇಳ್ತಾರಲ್ವ, ಹಾಗೆ ಒಂದು ಸಂಸಾರಕ್ಕೆ ಒಂದು ಬೇಕಾಗಿರೋ ಅಂಥದ್ದೇ ಒಂದು ಹೆಣ್ಣು. ಹೆಣ್ಣಿಲ್ದೇನೆ ನಮಗೆ ಜೀವನ ಪೂರ್ತಿ ಅಂತ ಅನ್ಸೋದೇ ಇಲ್ಲ. ಯಾಕಂದರೆ ಅವಳು ಮನೆ ಕೇರ್ ಮಾಡ್ತಾಳೆ, ಹಾಗೆ ಮಕ್ಳನ್ನ ಕೇರ್ ಮಾಡ್ತಾಳೆ, ಹಾಗೆ ಒಬ್ಬಳು ಡಾಕ್ಟ್ರ್ ಥರ ಟ್ರೀಟ್ ಮಾಡ್ತಾಳೆ, ಮನೆ ಕೆಲಸದವಳ ಥರ ಟ್ರೀಟ್ ಮಾಡ್ತಾಳೆ, ಹಾಗೆ ಅವಳು ಕೂಡ ಹೊರಗಡೆ ದುಡಿತಾಳೆ. ಎಲ್ಲನೂ ಅಧಿಕಾರ ಇರುತ್ತೆ ಅವಳಿಗೆ. ಮನೆಯಲ್ಲಿ ಸರ್ವಸ್ವ ಅಂದರೆ ಅವಳು ಮನೆ ಪೂರ್ತಿ ಜವಾಬ್ದಾರಿನೇ ಅವಳದು ಅಂತ ಅಂದಮೇಲೆ ಗಂಡನ ಜೇಬಲ್ಲಿ ದುಡ್ಡು ದುಡ್ಡನ್ನ ಕದಿಯಕ್ಕೆ ಹೋಗು ಹೋದರೆ ಅದು ತುಂಬಾ ದೊಡ್ಡ ಅಪರಾಧ ಆಗುತ್ತೆ. ದುಡ್ಡು ಕದಿಯೋದು ಮನೆಯಲ್ಲಿ ಅವಳ ಮನೆಯಲ್ಲೇ ಅವಳೇ ಕಳ್ಳಿ ಅಂತ ಅನ್ಸ್ಕೊಂಡಾಗ ಅದು ದೊಡ್ಡ ಇದಾಗ್ಬಿಡುತ್ತೆ. ಕೆಲವೊಂದು ಹೆಣ್ಮಕ್ಳು ಸುಳ್ಳು ಹೇಳೋದು, ಕೆಲವೊಂದು ಹೆಣ್ಮಕ್ಳು ಇದನ್ನು ಕದಿಯೋದು, ಆಮೇಲೆ ವಾದ ಮಾಡೋದು, ಈ ಥರ ಮಾಡ್ತಾರೆ. ಇದೆಲ್ಲ ಒಂದು ದೊಡ್ಡ ಮಿಸ್ಟೇಕ್ಗಳು. ಮಾಡಿ ಕೆಲಸ ಮಾಡಿ ಕೇಳಿ, ಒಂದು ಹತ್ತು ರೂಪಾಯಿ ಬೇಕಾ ಕೇಳಿ ಇಸ್ಕೊಳ್ಳಿ. ಈ ಥರ ಎಲ್ಲ ಮಾಡಿದಾಗ ಮನೆಯಲ್ಲಿ ಖಂಡಿತವಾಗ್ಲೂ ದುಡಿಯೋ ಗಂಡಸ್ಗೆ ಯಾವತ್ತೂ ಉದ್ಧಾರ ಆಗೋಕ್ಕಾಗೋದೇ ಇಲ್ಲ. ಇದು ನಾವು ನೋಡ್ ನೋಡಿರೋ ಅಂಥ ಇದು. ಯಾಕೆ ಅಂದರೆ ತುಂಬ ಜನ ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಅದನ್ನು ಕೂಡ ನಾವು ಹೇಳಿದ್ರೆ ಅವರಿಗೆ ತಪ್ಪಾಗಿ ಕೂಡ ಕಾಣಿಸ್ಬೋದು. ಹಾಗಾಗಿ ಈ ವಿಡಿಯೋದಲ್ಲಿ ಹೇಳೋ ಅಂಥದ್ದು ಇಷ್ಟೇ. ಆದಷ್ಟು ಹೆಣ್ಣು ತಾಳ್ಮೆಯಿಂದ ಇರಬೇಕು ಮನೆಯಲ್ಲಿ.
ಗಂಡು ಮಕ್ಳಿಗೆ ಆದಷ್ಟು ಬುದ್ಧಿನ ಕಲಿಸ್ಕೊಂಡು, ಅಕಸ್ಮಾತ್ ಅವ್ರೇನನ್ನ ಸರಿದಾರಿ ಇಲ್ಲ ಅಂತ ಅಂದರೆ ಸರಿದಾರಿಗೆ ತರೋ ಅಂಥ ಕರ್ತವ್ಯನ ಕೂಡ ನಾವು ಮಾಡಬೇಕಾಗತ್ತೆ. ಇಷ್ಟಂತ ಹೇಳ್ತಾ, ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ, ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಹೊಸದಾಗಿ ಏನು ಹೇಳ್ಬೇಕು ಅಂತ ಅನ್ಕೊತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ. ಮುಂದೆ ಬರೋ ಯೂಸ್ಫುಲ್ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.